ನಗರದಲ್ಲಿ ಯುವಕನ ನಡೆದ ಗುಂಡಿನ ದಾಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಮೂವರನ್ನ ವಶಕ್ಕೆ ಪಡೆಯಲಾಗಿದ್ದು ಗುಂಡು ಹಾರಿಸಿದ ಆರೋಪಿಯ ಪತ್ತೆಗೆ ಜಾಲ ಬೀಸಲಾಗಿದೆ ಎಂದು ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಎಡಾ ಮಾರ್ಟಿನ್ ಮಾರ್ಕ್ ಹೇಳಿದ್ರು ಶನಿವಾರ ಬೆಳಗಾವಿಯಲ್ಲಿ ಕರೆಯಲಾಗಿದ್ದ ಮಾಧ್ಯಮ ಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ್ರು ಕಷ್ಟ ಏನಿದೆ ಅಂದರೆ ಆ ವಿಕ್ಟಿಮ್ ಕಂಪ್ಲೇಂಟ್ ಪ್ರಕಾರ ಅವರು ನಮಗೆ ಬರೀ ಒಂದು ಹೆಸರು ಕೊಟ್ಟಿದ್ದಾರೆ ಬರೀ ಒಬ್ಬರು ಎ ಒನ್ ಅಂತ ಹೆಸರು ಕೊಟ್ಟಿದ್ದಾರೆ ಬಾಕಿ ಪಿ ಯಾರು ಇದರಂತ ಅವ್ರಿಗೆ ಬದಲು ಕೊಟ್ಟಿಲ್ಲ ಸೊ ಫಸ್ಟ್ ನಮ್ಮ ಮುಖ್ಯ ಪ್ರಯಾಣ ನಾವು ಎ ಒನ್ಗೆ ಸೆಕ್ಯೂರ್ ಮಾಡಿ ನಾವು ಕೊಟ್ಟಿದ್ವಿ ಸೊ ಎ ಒನ್ ಸೆಕ್ಯೂರ್ ನಂತರ ಮತ್ತೆ ನಮಗೆ ಸ್ವಲ್ಪ ಸ್ವಲ್ಪ ಅದು ಮತ್ತೆ ಎಕ್ಸ್ಟ್ರಾ ಮೈಲಿ ಬಂದಿದೆ ಅವ್ರ ಜೊತೆಗೆ ಯಾರು ಯಾರು ಹೋಗಿದ್ರು ಯಾಕಂದರೆ ಸ್ಟಾರ್ಟಿಂಗ್ ಈ ಕೇಸ್ದಲ್ಲಿ ಎ ಒನ್ ಅವರು ಒಬ್ಬರೇ ಹೋಗಿದ್ದಾರೆ ಇದು ಸೀನ್ ಆಫ್ ಕ್ರೈಮ್ ಅಲ್ಲಿ ಒಬ್ಬರು ಹೋಗಿದ್ದಾರೆ ಈ ಬಾಕಿ ಪಿಗಳು ಅವರು ಆಮೇಲೆ ಬಂದಿದ್ದಾರೆ ಸೊ ಎನ್ ಹೆಕೊಂಡು ನಮಗೆ ಮತ್ತೆ ಗೊತ್ತಾಗುತ್ತೆ ಈ ಥರ ಈ ಥರ ಆಗಿದೆ ಅಂತ ಆ ಸಂದರ್ಭದಲ್ಲಿ ಇಬ್ಬರು ಪಿಗಳು ಅವರು ಎಸ್ಕೇಪ್ ಆಗಿ ಆಗಿದ್ದಾರೆ ಆದ್ರೂ ಈಗ ನಾವು ಟ್ರ್ಯಾಕ್ ಮಾಡಿದ್ವಿ ಅವರು ಎರಡು ಟೀಮ್ ನಾನು ಸ್ಪೆಷಲ್ ಟೀಮ್ ನಾನು ಬಿಟ್ಟಿದ್ದೀನಿ ನಾ ಅವ್ರಿಗೆ ಇದ್ರೆ ಸಹ ಮಾಡಬೇಕು ಸೊ ಮೋಸ್ಟ್ ಪ್ರಾಬ್ಲಿ ಮೂರು ದಿವಸ ಕೂಡ ನಾವು ಮಾಡ್ತೀವಿ ಮಾಡ್ತೀವಿ ಇಲ್ಲ ಸರಿಕೆ ನಮಗೆ ಗೊತ್ತಿಲ್ಲ ಅಂದರೆ ಫಸ್ಟ್ ಆರೋಪಿ ಮಾಡಬೇಕು ವೆಪನ್ ಅದ್ರೆ ಮಾಡಬೇಕು ವೆಪನ್ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು ಸೊ ಇದು ಎಲ್ಲ ನಂತರ ನಮ್ಗೆ ಗೊತ್ತಾಗುತ್ತೆ ಅದು ಯಾವ ಯಾವ ಥರ ವೆಪನ್ ಇದೆ ಸರ್ ಶೂರವ್ ಅಂದರೆ ಅವರು ವಿಕ್ಟಿಮ್ ಅವರು ಮತ್ತು ಈವನ್ ಜೊತೆಗೆ ಮೊದಲಿಂದ ಸ್ವಲ್ಪ ಇತ್ತು ಆಮೇಲೆ ಬೇರೆ ವಿಷಯ ಕರಣದಿಂದ ಸ್ವಲ್ಪ ಇಬ್ರು ನಡುವೆ ಸ್ವಲ್ಪ ಇಶ್ಯೂ ಕ್ರಿಯೇಟ್ ಆಗಿದೆ ಸ್ವಲ್ಪ ಜಗಳ ಶೂರಾಗಿದೆ ಆ ದಿವಸ ಮತ್ತೆ ಏನೊಬ್ರು ವಿಟ್ನೆಸ್ ಅವರು ಮತ್ತೆ ಅವ್ರ ಫೋನ್ ತಗೊಂಡು ನೀವು ಈ ಮನೆಗೆ ಬನ್ನಿ ಅಂತ ಸ್ವಲ್ಪ ಡಿಸ್ಕಸ್ ಮಾಡೋಣ ಅಂತ ಕರೀತರು

ಮತ್ತೆ ಈಗ ಲೋಷ ಸ್ಯಾಂಡ್ ಎನ್ಸ್ ಮತ್ತು ಬೇರೆ ಹುಡುಗಿ ಕೂಡ ಮತ್ತೆ ಸ್ವಲ್ಪ ಎಂಟ್ರಿ ಆಗಿದೆ ಅವರ ರಿಲೇಷನ್ಶಿಪ್ನಲ್ಲಿ ಸೊ ಅದೇ ಸಲುವಾಗಿ ಸ್ವಲ್ಪ ಇದೆಲ್ಲ ಜಗಳ ಗಲತೆಯೆಲ್ಲ ಶುರು ಆಗಿದೆ ಸೊ ಆ ದಿವಸ ಆಯಿತು ಡಿಸ್ಕಷನ್ ಸಲುವಾಗಿ ಇಬ್ಬರು ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಆಮೇಲೆ ಇದು ಗಲತೆ ಆಗಿದೆ ಒಬ್ಬ ಪಪಡಿ ಅಂತ ಬೆಳಗಾವಿಯ ಮಹತೇಶ್ ನಗರದಲ್ಲಿ ಯುವಕನ ನಡೆದ ಗುಂಡಿನ ದಾಳಿಗೆ ಸಂಬಂಧಿಸಿದಂತೆ ಈಗಾಗಲೇ ನ ವಶಕ್ಕೆ ಪಡೆಯಲಾಗಿತ್ತು ಗುಂಡು ಹಾರಿಸಿದ ಆರೋಪಿಯ ಪತ್ತೆಗೆ ಜಾಲ ಬೀಸಲಾಗಿದೆ ಇದಕ್ಕಾಗಿ ಎರಡು ತಂಡಗಳನ್ನ ರಚನೆ ಮಾಡಲಾಗಿದೆ ಆರೋಪಿಯನ್ನ ವಶಕ್ಕೆ ಪಡೆದ ಬಳಿಕವೇ ಯಾವ ಬಂದೂಕಿನಿಂದ ಗುಂಡು ಹೊಡೆಯಲಾಗಿತ್ತು ಎಂದು ತಿಳಿದು ಬರಲಿದೆ ಯುವತಿ ಮತ್ತು ಯುವಕ ಮೊದಲು ರಿಲೇಷನ್ನಲ್ಲಿದ್ರು ನಂತರ ಬೇರಿ ಹುಡುಗಿ ಬಂದ ನಂತರ ಇಬ್ಬರಲ್ಲೂ ಜಗಳ ಉಂಟಾಗಿತ್ತು ಇದೇ ವಿಷಯವಾಗಿ ಚರ್ಚಿಸಲು ಯುವತಿ ತನ್ನ ಮನೆಗೆ ಪ್ರಣೀತ್ ನನ್ನ ಕರೆಸಿದ್ಲು ಆಗ ಹೊರಗಡೆ ಯುವತಿ ಕಡೆಯಿಂದ ಮತ್ತೆ ಕೆಲ ಜನರು ಆಗಮಿಸಿದ್ರು ಇದೇ ವೇಳೆ ವಾಗ್ವಾದ ನಡೆದು ಗುಂಡೇಟು ನೀಡಲಾಗಿದೆ ಎಂದು ತಿಳಿಸಿದ್ರು ವಿನೋದ್ ಕೋಲ್ಕಾರ್ ಕೆಎಂಎಂ ಕನ್ನಡ ಬೆಳಗಾವಿ